ಸಾಮಾನ್ಯವಾಗಿ ನಮಗೆ ಯೋಗ ಅಂದ ತಕ್ಷಣ ನೆನಪಾಗುವಂಥದ್ದು ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರವನ್ನು ಕೆಲವೊಂದು ಆಸನಗಳನ್ನು ಸೇರಿಸಿ ಮಾಡಿರುವಂಥ ಒಂದು ಸಿಂಪಲ್ ಸೀಕ್ವೆನ್ಸ್ ಅಂತ ಹೇಳ್ಬೋದು. ಇದರ ಅಭ್ಯಾಸದಿಂದ ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಮತ್ತು ನಮ್ಮ ದೇಹದ ಎಲ್ಲ ಮಾಂಸಖಂಡಗಳಿಗೆ ಚೆನ್ನಾಗಿ ವರ್ಕೌಟ್ ಬೀಳುತ್ತೆ. ಇವತ್ತು ನಾವು 10 ಸ್ಟೆಪ್ಸ್ಗಳಲ್ಲಿ ಎಲ್ಲರೂ ಮಾಡಬಹುದಾದಂತಹ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋಣ. ಸೂರ್ಯ ನಮಸ್ಕಾರದಲ್ಲಿ ಹಲವಾರು ವಿಧಗಳಿವೆ. ಬೇರೆ ಬೇರೆ ಯೋಗ ಶಾಲೆಗಳಲ್ಲಿ ಸೂರ್ಯ ನಮಸ್ಕಾರವನ್ನು ಬೇರೆ ಬೇರೆ ರೀತಿಯಲ್ಲಿ ಅಭ್ಯಾಸ ಮಾಡ್ತಾರೆ. ಇವತ್ತು ನಾವು ಸೂರ್ಯ ನಮಸ್ಕಾರವನ್ನು ಹೇಗೆ ಅಭ್ಯಾಸ ಮಾಡಬೇಕು, ಸೂರ್ಯ ನಮಸ್ಕಾರದಲ್ಲಿ ಬರೋ ಆಸನಗಳ ಹೆಸರು, ಸೂರ್ಯ ನಮಸ್ಕಾರನ ಅಭ್ಯಾಸ ಮಾಡೋ ಸಂದರ್ಭದಲ್ಲಿ ನಿಮ್ಮ ಬ್ರೀದಿಂಗ್ ಅಂದರೆ ನಿಮ್ಮ ಉಸಿರಾಟ ಹೇಗಿರಬೇಕು ಅನ್ನೋದನ್ನು ನಾವು ಇವತ್ತು ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನು ಸೂರ್ಯ ನಮಸ್ಕಾರದ ಪ್ರತಿಯೊಂದು ಸ್ಟೆಪ್ಪನ್ನು ನೀವು ಯಾವ ರೀತಿ ಅಭ್ಯಾಸ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೇನೆ. ಅದಾದಮೇಲೆ ಸೂರ್ಯ ನಮಸ್ಕಾರವನ್ನು ಒಂದು ಇಡೀ ಫ್ಲೋ ಅಲ್ಲಿ ನಾನು ಅಭ್ಯಾಸ ಮಾಡ್ತೇನೆ. ಮೊದಲಿಗೆ ನೀವು ಮ್ಯಾಟ್ ಮೇಲೆ ಹೇಗೆ ನಿಂತ್ಕೊಳ್ಬೇಕು ಅಂತ ಹೇಳಿದರೆ, ಶುರು ಮಾಡೋಕ್ಕೂ ಮೊದಲು ಈ ಥರ ಮ್ಯಾಟಿನ ಎಡ್ಜಲ್ಲಿ ಮುಂಭಾಗದಲ್ಲಿ ಬಂದು ನಿಂತ್ಕೊಳ್ಬೇಕು. ಯಾಕಂದರೆ ನೀವು ಆಸನಗಳನ್ನು ಅಭ್ಯಾಸ ಮಾಡುವಾಗ ಇಡೀ ಮ್ಯಾಟಲ್ಲಿರೋ ಸ್ಪೇಸನ್ನು ನೀವು ಆರಾಮ್ಸೆ ಯೂಸ್ ಮಾಡ್ಕೊಳ್ಬೋದು. ಹೀಗೆ ನೇರವಾಗಿ ನಿಂತ್ಕೊಂಡು ನಿಮ್ಮ ಭುಜಗಳನ್ನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ಆದಷ್ಟು ಹೊರಮುಖವಾಗಿ ಇಟ್ಕೊಂಡು ನಮಸ್ಕಾರ ಮುದ್ರ. ಉಸಿರನ್ನು ಒಳಗೆ ತಗೊಳ್ತಾ ಎರಡು ಕೈಗಳನ್ನು ಮೊದಲಿಗೆ ಕಿವಿಯ ನೇರಕ್ಕೆ ತಗೊಂಡು ಹೋಗ್ತಾ ಇಲ್ಲಿಂದ ನಿಮ್ಮ ಬೆನ್ನನ್ನು ಈ ಥರ ಬ್ಯಾಕ್ ಬೆಂಡ್ ಕೊಡಬೇಕು. ಉಸಿರನ್ನು ಹೊರಗೆ ಬಿಡ್ತಾ ನೀವು ಬೆನ್ನನ್ನು ಈ ಥರ ರೌಂಡ್ ಮಾಡದೆ ಆದಷ್ಟು ನೇರವಾಗಿಟ್ಕೊಂಡು ನಿಮ್ಮ ಬೆನ್ನಿನಲ್ಲಿರುವ ಸಾಮರ್ಥ್ಯದಷ್ಟು ನೀವು ಕೆಳಗೆ ಹೋಗ್ತಾ ಹೋಗಬೇಕು. ಇದನ್ನು ಪಾದಹಸ್ತ ಅಂತಲೂ ಕರೀತಾರೆ. ಹೀಗೆ ನಿಮಗೆ ಕೆಳಗೆ ಹೋಗಲಿಕ್ಕೆ ಸಾಧ್ಯವಾಗದಿದ್ದರೆ ನೀವು ಕೈಯನ್ನು ಮಂಡಿ ಹತ್ರ ಈ ಥರ ಇಟ್ಟು ನೀವು ಹೋಲ್ಡ್ ಮಾಡ್ಬೋದು. ಇಲ್ಲಿಂದ ನಿಮ್ಗೆ ಎಷ್ಟು ಕೆಳಗಡೆ ಹೋಗಲಿಕ್ಕೆ ನಿಮಗೆ ಆಗ್ತಾ ಇದೆ ಹಾಗೆ ಮೇಲೆ ಮೇಲೆ ಒಂದೇ ಸ್ಟೆಪ್ಪಿಂದ ನೀವು ನಿಮ್ಮ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗ್ತಾ ಆಗ್ತಾ ನೀವು ಕಂಪ್ಲೀಟ್ ಆಸನವನ್ನು ಅಭ್ಯಾಸ ಮಾಡ್ಬೋದು. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಬಲಗಾಲನ್ನು ಹಿಂದಕ್ಕೆ ತಗೊಂಡು ಹೋಗ್ಬೇಕು. ನಿಮ್ಮ ಹತ್ರ ಇಡೀ ಮ್ಯಾಟಲ್ಲಿ ಜಾಗ ಇದೆ, ಸೊ ಆದಷ್ಟು ನೀವು ಕಾಲನ್ನು ನೀವು ಎಷ್ಟು ಉದ್ದ ಇದ್ದೀರಾ ಅದರ ಪ್ರಕಾರ ಹಿಂದಕ್ಕೆ ತಗೊಂಡು ಹೋಗಿ. ಒಂದು ಕಂಡೀಷನ್ ಏನಂದರೆ ನೀವು ಮುಂದೆ ಇರುವ ಕಾಲು ಈ ಥರ 90 ಡಿಗ್ರಿಯಲ್ಲಿ ಇರಬೇಕು. ಸೊ ಹೀಗೆ ಮುಂದೆ ಇರಬಾರ್ದು, ಹೀಗೆ ಹಿಂದಿರಬಾರ್ದು. ಹೀಗೆ 90 ಡಿಗ್ರಿಯಲ್ಲಿ ಇಟ್ಕೊಂಡು ನಿಮ್ಮ ಬ್ಯಾಕ್ ಲೆಗ್ ಅಂದರೆ ಇನ್ನೊಂದು ಮಂಡಿಯನ್ನು ನೆಲದ ಮೇಲೆ ಈ ಥರ ಇಟ್ಕೊಂಡು ನಿಮ್ಮೆರಡು ಭುಜಗಳನ್ನು ಆದಷ್ಟು ಹೊರಮುಖವಾಗಿ ತಳ್ಳಿ ನೀವು ಮೇಲಕ್ಕೆ ನೋಡಬೇಕು. ಹೀಗೆ ನೋಡೋದ್ರಿಂದ ನಿಮ್ಮ ನೆಕ್ಕಿಗೆ ಚೆನ್ನಾಗಿ ಸ್ಟ್ರೆಚ್ ಬೀಳುತ್ತೆ, ನಿಮ್ಮ ಹಿಪ್ ಜಾಯಿಂಟ್ ಮತ್ತು ಸೊಂಟದ ಕೆಳಭಾಗದಲ್ಲಿ ಸ್ವಲ್ಪ ಸ್ಟ್ರೆಚ್ ಬೀಳುತ್ತೆ. ನಿಮಗೆ ಫ್ಲೆಕ್ಸಿಬಿಲಿಟಿಗೆ ಬೇಡ, ನಿಮಗೆ ಕಾಲಲ್ಲಿರೋ ಬೊಜ್ಜನ್ನು ಕರಗಿಸ್ಬೇಕು ಅಂತ ಹೇಳಿದರೆ ಇದೇ ಆಸನದಲ್ಲಿ ನೀವು ಮಂಡಿಯನ್ನು ನೆಲಕ್ಕಿಂತ ಮೇಲೆ ಈ ಥರ ಎತ್ತಬೇಕು. ನೀವು ಎರಡು ಕೈಗಳನ್ನು ಈ ಥರ ಇಡ್ಬೋದು, ಇಲ್ಲಾಂದರೆ ನಿಮ್ಮ ಬೆರಳಿನ ತುದಿಗಳ ಆಧಾರದ ಮೇಲೆ ನೀವು ಈ ಥರ ಫ್ಲೋರನ್ನು ಹೋಲ್ಡ್ ಮಾಡ್ಕೊಳ್ಬೋದು. ಆದರೆ ಈ ಥರ ಮೇಲೆ ನೋಡಬೇಕು, ಅದು ಕಂಪಲ್ಸರಿ. ನಿಮ್ಮ ಶೋಲ್ಡರ್ನ ಈ ಥರ ಹೊರಮುಖವಾಗಿ ಇಟ್ಕೊಳ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಇಲ್ಲಿಂದ ನಿಮ್ಮ ಕೈಗಳನ್ನು ಸಂಪೂರ್ಣವಾಗಿ ಕೆಳಗಿಟ್ಕೊಂಡು ಕಾಲನ್ನು ಹಿಂದೆ ತಗೊಂಡು ಹೋಗಬೇಕು ದಂಡಾಸನಕ್ಕೆ.
ಉಸಿರನ್ನು ಒಳಗೆ ತಗೊಳ್ತಾ ಕಾಲನ್ನ ಹಿಂದೆ ತಗೊಂಡು ಹೋಗಿ. ನಿಮ್ಮ ರಿಸ್ಟ್ ಹಾಗೂ ನಿಮ್ಮ ಭುಜಗಳು ಒಂದೇ ಲೈನಲ್ಲಿರಬೇಕು. ನಿಮ್ಮ ಬೆನ್ನು ಆದಷ್ಟು ಮೇಲೆ ಅಥವಾ ಕೆಳಗಡೆ ಇಟ್ಕೊಳ್ಬೇಡಿ. ನೀವು ಕೆಳಗಡೆ ಇಟ್ಕೊಂಡ್ರೆ ನಿಮ್ಮ ಬೆನ್ನಲ್ಲಿ ನೋವು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಇಡೀ ದೇಹವನ್ನು ಒಂದು ಲೈನಲ್ಲಿ ಬರೋ ಥರ ನೀವು ನೋಡ್ಕೊಳ್ಬೇಕು. ದಂಡಾಸನದಿಂದ ಮುಂದಕ್ಕೆ ಅಷ್ಟಾಂಗ ನಮಸ್ಕಾರಕ್ಕೆ ಹೋಗೋಣ. ಅಷ್ಟಾಂಗ ನಮಸ್ಕಾರದಲ್ಲಿ ಬರಲಿಕ್ಕೆ ಮೊದಲಿಗೆ ನಿಮ್ಮ ಮಂಡಿಗಳನ್ನು ಈ ಥರ ನೆಲದ ಮೇಲೆ ಹೂರ್ಬಿಟ್ಟು ನಿಮ್ಮ ಎದೆಯನ್ನು ಎರಡು ಕೈಗಳ ಮಧ್ಯೆ ಬರುವಂತೆ ಈ ಥರ ನೆಲದ ಮೇಲೆ ಇಡಬೇಕು. ಹೀಗೆ ನೆಲದ ಮೇಲೆ ಇಡೋ ಸಂದರ್ಭದಲ್ಲಿ ಇಲ್ಲಿ ನಿಮ್ಮ ಮೊಣಕೈ ಏನಿದೆ ಇದು ಒಳಮುಖವಾಗಿರಬೇಕು. ಇವಾಗ ನೋಡಿದರೆ ನಿಮ್ಮ ಗಲ್ಲ, ನಿಮ್ಮ ಎರಡು ಅಂಗೈಗಳು, ನಿಮ್ಮ ಎದೆ ಹಾಗೂ ಎರಡು ಮಂಡಿಗಳು, ನಿಮ್ಮ ಕಾಲಿನ ಪಾದಗಳು, ಇದು 8 ಭಾಗಗಳು, 8 ಅಂಗಗಳು ನೆಲದ ಮೇಲೆ ಇರೋದ್ರಿಂದ ಇದನ್ನು ಅಷ್ಟಾಂಗ ನಮಸ್ಕಾರ ಅಂತೇಳಿ ಕರೀತಾರೆ. ಇಲ್ಲಿಂದ ಭುಜಂಗಾಸನಕ್ಕೆ ಹೋಗಲಿಕ್ಕೆ ಮೊದಲಿಗೆ ನೀವು ಪಾದಗಳನ್ನು ಹೊರಮುಖವಾಗಿಟ್ಟು ನಿಮ್ಮ ಹೊಟ್ಟೆಯನ್ನು ಈ ಥರ ಫ್ಲೋರ್ ಮೇಲೆ ಇಟ್ಕೊಳ್ಬೇಕು. ಇಲ್ಲಿಂದ ನಿಮ್ಮ ಬೆನ್ನಿನಲ್ಲಿರುವ ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ಇನ್ಹೇಲ್ ಮಾಡ್ತಾ ಉಸಿರನ್ನ ಒಳಗೆ ತಗೊಳ್ತಾ ಕಾಲನ್ನು ಫ್ಲೋರ್ ಮೇಲೇ ಇಟ್ಟು ಎದೆ ಭಾಗವನ್ನು ಆದಷ್ಟು ಮೇಲಕ್ಕೆ ತಗೊಂಡೋಗ್ಬೇಕು. ನಿಮ್ಮ ಬೆನ್ನು ತುಂಬ ಟೈಟ್ ಅಂದರೆ ಸ್ಟಿಫ್ ಆಗಿದೆ ಅಂದರೆ ನೀವು ಇಷ್ಟಾಗಿ ಹೋಲ್ಡ್ ಮಾಡಿ. ಬೆನ್ನಲ್ಲಿ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇದೆ ಅಂತ ಹೇಳಿದರೆ ನೀವು ಇಲ್ಲಿಂದ ಸಂಪೂರ್ಣ ಮೇಲಕ್ಕೆ ಹೋಗಬೇಕು. ನಿಮ್ಮ ಕಾಲು ಅಂದರೆ ನಿಮ್ಮ ತೊಡೆಗಳು ನೆಲದ ಮೇಲೆ ಇರಬೇಕು. ಅಕಸ್ಮಾತ್ ನಿಮ್ಮ ತೊಡೆಗಳು ಈ ಥರ ಮೇಲೆ ಹೋಗಿತ್ತು ಅಂತ ಹೇಳಿದರೆ ಅದಕ್ಕೆ ಊರ್ಧ್ವಮುಖ ಶ್ವಾನಾಸನ ಅಂತೇಳಿ ಕರೀತಾರೆ. ನಿಮ್ಮ ತೊಡೆಗಳು ಫ್ಲೋರ್ ಮೇಲೆ ಇದ್ದರೆ ಇದನ್ನು ಭುಜಂಗಾಸನ ಅಂತೇಳಿ ಕರೀತಾರೆ. ಅದ್ರ ಜೊತೆಗೆ ನಿಮ್ಮ ನೆಕ್ಕನ್ನು ಆದಷ್ಟು ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ನಿಮ್ಮ ಭುಜಗಳನ್ನು ಈ ಥರ ಸ್ಕ್ವೀಸ್ ಮಾಡಬಾರ್ದು, ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಿ ಇಟ್ಕೊಳ್ಬೇಕು. ಇಲ್ಲಿಂದ ಉಸಿರನ್ನ ಹೊರಗೆ ಬಿಡ್ತಾ ಪರ್ವತಾಸನ ಅಂದರೆ ನಿಮ್ಮ ಕಾಲ್ಗಳನ್ನು ಒಳಮುಖವಾಗಿಟ್ಕೊಂಡು ಬಂಡಿಯನ್ನು ಬೆಂಡ್ ಮಾಡಿರ್ತೀರಲ್ವಾ, ಅದರ ಸಹಾಯದಿಂದ ನಿಮ್ಮ ಹಿಪ್ಪನ್ನು ಈ ಥರ ಮೇಲೆ ಲಿಫ್ಟ್ ಮಾಡಬೇಕು. ಲಿಫ್ಟ್ ಮಾಡಿದ ಮೇಲೆ ನಿಮ್ಮ ಕಾಲಿನ ಪಾದಗಳನ್ನು ಸರಿಯಾಗಿ ಈ ಥರ ಫ್ಲೋರ್ ಮೇಲೆ ಇಡಬೇಕು. ನಿಮ್ಮ ಪರ್ವತಾಸನ ಎಷ್ಟು ಸರಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ, ನಿಮ್ಮ ರಿಸ್ಟ್, ನಿಮ್ಮ ಭುಜ ಮತ್ತು ನಿಮ್ಮ ಹಿಪ್ ಜಾಯಿಂಟ್, ಇಲ್ಲಿಂದ ಈ ಮೂರು ಭಾಗಗಳು, ಈ ಮೂರು ಪಾಯಿಂಟ್ ಒಂದೇ ಲೈನಲ್ಲಿ ಬರೋ ಥರ ನೀವು ನೋಡ್ಕೊಳ್ಬೇಕು. ನಿಮ್ಮ ಬೆನ್ನನ್ನು ಆದಷ್ಟು ನೀವು ಮೇಲೆಗೆ ಈ ಥರ ಲಿಫ್ಟ್ ಮಾಡ್ತಾ ಇರಿ. ನಿಮ್ಮ ಹೀಲ್ಸ್ ನೆಲಕ್ಕೆ ಟಚ್ ಆಗ್ತಾ ಇಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಆದಷ್ಟು ನಿಮ್ಮ ಮಂಡಿಯನ್ನು ನೇರವಾಗಿಟ್ಕೊಳ್ಳಿ. ನಿಮ್ಮ ನೋಟ ಕೆಳಮುಖವಾಗಿರಲಿ. ಆದಷ್ಟು ನಿಮ್ಮ ಶೋಲ್ಡರ್ಸನ್ನು, ನಿಮ್ಮ ಭುಜಗಳನ್ನು ನೆಲದ ಕಡೆ ಈ ಥರ ಸ್ಟ್ರೆಚ್ ಮಾಡಬೇಕು. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ತಾ ಅಶ್ವಸಂಚಲನಕ್ಕೆ ಹೋಗೋಣ. ನಿಮ್ಮ ಒಂದು ಕಾಲನ್ನು ಎರಡು ಕೈಗಳ ಮಧ್ಯೆ ತಗೊಂಡು ಬರಬೇಕು ಈ ಥರ. ಈಗ ಹೀಗೆ ತಗೊಂಡು ಬರಲಿಕ್ಕೆ ತುಂಬ ಜನರಿಗೆ ಕಷ್ಟ ಅನಿಸುತ್ತೆ. ನೀವು ಇದನ್ನು ಎರಡು ರೀತಿಯಲ್ಲಿ ಸರಿ ಮಾಡ್ಬೋದು. ಮೊದಲನೇದು, ನಿಮ್ಮ ಕಾಲು ಎಷ್ಟು ಮುಂದೆ ಬರುತ್ತೆ ಅಲ್ಲಿಂದ ನಿಮ್ಮ ಕೈನ ಸಹಾಯದಿಂದ ಕಾಲನ್ನು ಮುಂದೆ ತಗೊಂಡು ಬರಬೇಕು. ನಿಮ್ಮ ಮಂಡಿ 90 ಡಿಗ್ರಿ ಆಗಿರಲಿ. ನಿಮ್ಮ ಹಿಂದೆ ಇರೋ ಮಂಡಿ ನೆಲದ ಮೇಲೆ ಈ ಥರ ಇಟ್ಟು ನೀವು ಹೀಗೆ ಮೇಲೆ ನೋಡ್ಬೋದು. ಇದು ಒಂದು ರೀತಿ. ಇನ್ನೊಂದು ರೀತಿ ಹೇಗಂದರೆ, ಪರ್ವತಾಸನದಿಂದ ಮುಂದೆ ಹೋಗುವಾಗ ನಿಮ್ಮ ಭುಜಗಳನ್ನು ಮುಂದೆ ತಗೊಂಡು ಬರಬೇಕು, ಅದರ ಜೊತೆಗೆ ಕಾಲನ್ನು ಸಹ ಮೂವ್ ಮಾಡಬೇಕು. ಹೇಗಂದರೆ, ಪರ್ವತಾಸನದಿಂದ ಹೀಗೆ ಸ್ವಲ್ಪ ಪುಷ್ ಕೊಟ್ಟು ನೀವು ಕಾಲನ್ನ ಮುಂದೆ ತಗೊಂಡು ಬಂದಾಗ ನೀವು ಈಸಿಯಲ್ಲಿ ಕಾಲನ್ನು ಎರಡು ಕೈಗಳ ಮಧ್ಯೆ ತಗೊಂಡು ಬರ್ಬೋದು. ಇಲ್ಲಿಂದ ನಿಮ್ಮ ಕಾಲನ್ನ ಮಂಡ್ಯನ ಕೆಳಗಿಟ್ಟು ಈ ಥರ ಮೇಲೆ ನೋಡಿ. ಇಲ್ಲಿಂದ ಪಾದಹಸ್ತಕ್ಕೆ ಹೋಗೋಣ. ಮಂಡ್ಯನ ಮೇಲೆ ಮಾಡಿಕೊಂಡು ಇಲ್ಲಿಂದ ಉಸಿರನ್ನು ಹೊರಗೆ ಬಿಡ್ತಾ ಇನ್ನೊಂದು ಕಾಲನ್ನು ಮುಂದಕ್ಕೆ ತಗೊಂಡು ಬರಬೇಕು. ನಿಮಗೆ ಹ್ಯಾಮ್ಸ್ಟ್ರಿಂಗ್ಸ್ ತುಂಬಾ ಟೈಟ್ ಆಗ್ತಾ ಇದೆ, ಫಾರ್ವರ್ಡ್ ಬೆಂಡ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ ನೀವು ಮಂಡಿಯನ್ನು ಸ್ವಲ್ಪ ಬೆಂಡ್ ಮಾಡಿ ಇಟ್ಕೊಳ್ಳಿ. ಮಂಡಿನ ಬೆಂಡ್ ಮಾಡಿ ನೀವು ಕೈಯನ್ನು ಈ ಥರ ಕೆಳಗಿಡ್ಬೋದು. ಇಲ್ಲ ಅಂದರೆ ಬೆನ್ನನ್ನು ನೇರವಾಗಿ ಇಟ್ಕೊಂಡು ಕಾಲನ್ನು ನೇರವಾಗಿ ಇಟ್ಕೊಂಡು ನಿಮ್ಮ ಕೈಯನ್ನು ಈ ಥರ ಇಡ್ಬೋದು. ಯಾವ ಥರ ನಿಮ್ಮ ಬಾಡಿ ಕೆಪಾಸಿಟಿ ಇದೆ, ಯಾವ ಥರ ನಿಮ್ಮ ಬಾಡಿಯಲ್ಲಿ ಫ್ಲೆಕ್ಸಿಬಿಲಿಟಿ ಇದೆ, ಅದರ ಪ್ರಕಾರ ನೀವು ಅಭ್ಯಾಸ ಮಾಡ್ತಾ ಹೋಗಿ. ಸೊ ಪಾದಹಸ್ತ ಅಂದರೆ ಕಂಪ್ಲೀಟಾಗಿ ನಿಮ್ಮ ಕಾಯಿಗಳು ಈ ಥರ ಇರುತ್ತೆ ಮತ್ತು ನಿಮ್ಮ ತಲೆ ಮಂಡಿ ಹತ್ರ ಹೋಗ್ತಾ ಇರುತ್ತೆ. ಇಲ್ಲಿಂದ ಇನ್ಹೇಲ್ ಮಾಡ್ತಾ, ಅಂದರೆ ಉಸಿರನ್ನು ಒಳಗೆ ತಗೊಳ್ತಾ ಎರಡು ಕೈಗಳನ್ನು ಮೊದಲಿಗೆ ಕಿವಿ ನೇರಕ್ಕೆ ತಗೊಂಡು ಬನ್ನಿ. ಇಲ್ಲಿಂದ ನೇರವಾಗಿ ಕೈಯನ್ನು ಮೇಲೆ ತಗೊಂಡು ಹೋಗ್ತಾ ನೀವು ಹಿಂದಕ್ಕೆ ಬಾಗಬೇಕು. ಇಲ್ಲಿಂದ ನಮಸ್ಕಾರ ಮುದ್ರ. ಈಗ ನಾವು ಬಲಗಾಲಲ್ಲಿ ಅಭ್ಯಾಸ ಮಾಡಿದ್ವಿ, ಇದೇ ಥರ ನಾವು ಎಡಗಾಲಲ್ಲೂ ಅಭ್ಯಾಸ ಮಾಡೋಣ. ಸೊ ನಾವು ಫಸ್ಟ್ ಅಭ್ಯಾಸ ಮಾಡುವಾಗ ಪ್ರತಿಯೊಂದು ಆಸನವನ್ನು ಹೇಗೆ ಅಲೈನ್ಮೆಂಟನ್ನು ಕರೆಕ್ಟ್ ಮಾಡ್ಬೋದು ಅನ್ನೋದನ್ನು ನೋಡಿದ್ವಿ. ಈಗ ಎಡಗಾಲ ಜೊತೆ ಅಭ್ಯಾಸ ಮಾಡುವಾಗ ನಿಮ್ಮ ಉಸಿರಾಟ ಯಾವ ಥರ ಇರುತ್ತೆ ಅನ್ನೋದನ್ನು ನಾವು ನೋಡೋಣ. ಮೊದಲಿಗೆ ನಮಸ್ಕಾರ ಮುದ್ರದಲ್ಲಿ ನೀವು ಕಂಪ್ಲೀಟಾಗಿ ಎಕ್ಸೇಲ್ ಮಾಡ್ಕೊಳ್ಬೇಕು, ಉಸಿರನ್ನು ಹೊರಗಿಡಬೇಕು. ಇಲ್ಲಿಂದ ಉಸಿರನ್ನ ಒಳಗೆ ತಗೊಳ್ತಾ ಉತ್ಥಾನ, ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರಗೆ ಬಿಡ್ತಾ ಪಾದಹಸ್ತ, ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಎಡಗಾಲನ ಹಿಂದಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ. ಇದು ಅಶ್ವ ಸಂಚಲನ. ಉಸಿರನ್ನು ಹೊರಗೆ ಬಿಡ್ತಾ ಇನ್ನೊಂದು ಕಾಲನ್ನ ತಗೊಂಡು ಹಿಂದಕ್ಕೆ ಹೋಗ್ತಿದ್ದೇನೆ, ದಂಡಾಸನ. ಇದನ್ನ ಮಾಡೋ ಎರಡು ರೀತಿ ಇದೆ, ಅಂದ್ರೆ ನೀವು ಎರಡು ರೀತಿಯಲ್ಲಿ ನಿಮ್ಮ ಬ್ರೀದಿಂಗನ್ನು ಇಟ್ಕೊಳ್ಬೋದು. ಒಂದು, ಅಶ್ವ ಸಂಚಲನದಿಂದ ನೀವು ಕಾಲನ್ನ ಹಿಂದಕ್ಕೆ ತಗೊಂಡು ಹೋಗ್ತಾ ಎಕ್ಸೇಲ್ ಮಾಡ್ತಾ ನೀವು ಫುಲ್ ಪ್ಲ್ಯಾಂಕಿಗೆ ಬಂದಿದ್ದೀರಾ. ಎಕ್ಸೇಲ್ ಮಾಡ್ತಾ ಅದೇ ಬ್ರೀದಿಂಗ್ ಜೊತೆ ನೀವು ಅಷ್ಟಾಂಗ ನಮಸ್ಕಾರ ಕೂಡ ಮಾಡ್ತಾ ಇದ್ದೀರಾ. ಇದು ಒಂದು ರೀತಿ. ನಿಮಗೆ ಕನ್ಫ್ಯೂಷನ್ ಆದರೆ ನಾನು ಇನ್ನೊಂದ್ಸಲ ಹೇಳ್ಕೊಡ್ತೇನೆ. ಕೈಯನ್ನು ಮೇಲೆ ತಗೊಂಡು ಇನ್ಹೇಲ್ ಮಾಡ್ತಾ ಉತ್ಥಾನ, ಎಕ್ಸೇಲ್ ಮಾಡ್ತಾ ಪಾದಹಸ್ತ, ಇನ್ಹೇಲ್ ಮಾಡ್ತಾ ಅಶ್ವ ಸಂಚಲನ, ಎಕ್ಸೇಲ್ ಮಾಡ್ತಾ ದಂಡಾಸನ ಹಾಗೂ ಅಷ್ಟಾಂಗ ನಮಸ್ಕಾರ. ಇಲ್ಲಿಂದ ಉಸಿರನ್ನು ಒಳಗೆ ಭುಜಂಗಾಸನ, ಉಸಿರನ್ನು ಹೊರಗೆ ಬಿಡ್ತಾ ಪರ್ವತಾಸನ, ಉಸಿರನ್ನು ಒಳಗೆ ತಗೊಳ್ತಾ ಅಶ್ವ ಸಂಚಲನ, ಉಸಿರನ್ನು ಹೊರಗೆ ಬಿಡ್ತಾ ಪಾದಹಸ್ತ, ಉಸಿರನ್ನು ಒಳಗೆ ತಗೊಳ್ತಾ ಉತ್ಥಾನಾಸನ.
ನಮಸ್ಕಾರ ಮುದ್ರ. ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಸೂರ್ಯ ನಮಸ್ಕಾರದಲ್ಲಿ 10 ಸ್ಟೆಪ್ ಇರುತ್ತಾ 12 ಸ್ಟೆಪ್ ಇರುತ್ತಾ ಅಂತೇಳಿ. ಈಗ ನಾವು ಅಭ್ಯಾಸ ಮಾಡಿರೋದು ಸಿಂಪಲ್ ಆಗಿರೋ 10 ಸ್ಟೆಪ್. ಅದಕ್ಕೆ ನೀವು ನಮಸ್ಕಾರ ಮುದ್ರವನ್ನು 2 ಸಲ ಆ್ಯಡ್ ಮಾಡಿದರೆ ಅದು 12 ಸ್ಟೆಪ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಸೂರ್ಯ ನಮಸ್ಕಾರವನ್ನು ಸರಿಯಾದ ಕ್ರಮದಲ್ಲಿ ಹೇಗೆ ಅಭ್ಯಾಸ ಮಾಡಬೇಕು ಅನ್ನೋದನ್ನು ನೋಡಿದ್ದೀವಿ. ನಾವು ಮುಂದೆ ವಿಡಿಯೋದಲ್ಲಿ ಜೊತೆಗೆ 108 ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋಣ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಅದರ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. Thank you so much.